ಹಲೋ ಗಾಯ್ಸ್, ಹೇಗಿದ್ದೀರಾ? ಚೆನ್ನಾಗಿದ್ದೀರಲ್ಲ? ಇವತ್ತು ನಾನು ನಮ್ಮ ಹುಡುಗನಿಗೆ ಜೆ ಸಿ ಬಿ ಕಲಿಯೋದು ಹೇಳ್ಕೊಡ್ತೀನಿ. ಈ ವಿಡಿಯೋ ಕೊನೆಗಂಟ ನೋಡಿ, ಸಬ್ಸ್ಕ್ರೈಬ್ ಆಗಿ ಬೆಲ್ಲೈಕನ್ ಒತ್ತಿ, ಇಷ್ಟ ಆದರೆ ಲೈಕ್ ಮಾಡಿ. ಈ ವಿಡಿಯೋದಲ್ಲಿ ನನಗೆ ಫೈವ್ ಹಂಡ್ರೆಡ್ ಲೈಕ್ಸ್ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಎಷ್ಟು ಎಷ್ಟು ಲೈಕ್ ಮಾಡ್ತೀರಂತ. ಲೈಕ್ ಕೊಡ್ತೀರಲ್ಲ, ಲೈಕ್ ಕೊಡಿ. ನೋಡ್ತಮ್ಮ, ಇವಾಗ ನಿನಗೆ ಇಲ್ಲಿ ಏನೇನು ಪ್ಲೇಸಲ್ಲಿ ಏನೇನು ಇದೆ ಅಂತ ಎಲ್ಲ ಹೇಳ್ಕೊಡ್ತೀನಿ. ಕ್ಲೀನಾಗಿ ಮೈಂಡಲ್ಲಿ ಇಟ್ಕೋ, ಆಯಿತಾ?
ಹ್ಞೂ ಸರಿ.
ನೋಡಿಲ್ಲಿ ಈ ಬೋಲ್ಟ್ ನಟ್ ಬೋಲ್ಟ್ ಏನಿದಾವಲ್ಲ ಆ ಪ್ಲೇಸಲ್ಲೆಲ್ಲ ಮಾರ್ಕ್ ಇದ್ದಾವೆ.
ಹ್ಞೂ
ಅಂದರೆ ಎಲ್ಲ ವರ್ಕು ಆ ಪ್ಲೇಸಲ್ಲೇ ಮಾಡಬೇಕು. ಬ್ಲೋ ಇಂಟು ಶೇಪಲ್ಲಿದೆ, ಆ ಶೇಪಲ್ಲಿ ನೀನು ವರ್ಕ್ ಮಾಡಬೇಕು.
ಹ್ಞೂ ಸರಿ.
ಆ ಬೋಲ್ಟ್ ನೇರಕ್ಕೆ ನೀನು ವರ್ಕ್ ಮಾಡಬೇಕು.
ಹ್ಞೂ
ಬೇರೆ ವರ್ಕ್ ಬೇರೆ ಪ್ಲೇಸಲ್ಲಿ ವರ್ಕ್ ಮಾಡಿದ್ರೆ ಡಬಲ್ ವರ್ಕ್ ಆಗುತ್ತೆ.
ಹ್ಞೂ
ಈ ಪ್ಲೇಸಲ್ಲಿ ವರ್ಕ್ ಮಾಡಿದ್ರೆ ನಿನಗೆ ಆಟೋಮೆಟಿಕ್ಕಾಗಿ ಯಾವ್ಯಾವ ಪ್ಲೇಸಲ್ಲಿ ಏನೇನಿದೆ ಅಂತ ನಿನಗೆ ಗೊತ್ತಾಗುತ್ತೆ.
ಹ್ಞೂ
ನಿನಗೆ ಯಾವ್ಯಾವ ಪ್ಲೇಸಲ್ಲಿ ಏನೇನಿದೆ ಅಂತ ಇಲ್ಲಿ ಹೇಳ್ಕೊಡ್ತೀನಿ, ಆಯಿತಾ? ಈಗ ಬಕೆಟು ಮೇನ್ ಬರೋದೇ ಈಗ ಫಸ್ಟು ಈಗ ಬಕೆಟು ಬಕೆಟಿಂದ ಹೇಳ್ಕೊಡ್ತೀನಿ. ಇದು ನೋಡು, ಇದು ಬಕೆಟ್ ಪ್ಲೇಸು. ಇದೊಂದು ಇದೊಂದು ಈ ಬೋಲ್ಟ್ ಇದೆಯಲ್ಲ, ಈ ಬೋಲ್ಟು ಮತ್ತು ಈ ಬೋಲ್ಟು ಬಕೆಟ್ ಪ್ಲೇಸು.
ಹ್ಞೂ
ಇದರಲ್ಲಿ ಇದು ಆನ್ ಅನ್ಲೋಡು, ಇದು ಲೋಡು. ನೀನು ಇದು ಈ ಪ್ಲೇಸಲ್ಲಿ ಮಾಡಿದ್ರೆ ಲೋಡ್ ಆಗುತ್ತೆ, ಮತ್ತು ಈ ಪ್ಲೇಸಲ್ಲಿ ಮಾಡಿದ್ರೆ ಅನ್ಲೋಡ್ ಆಗುತ್ತೆ. ಅದೇ ಸ್ಟ್ರೈಟಲ್ಲಿ ಮಾಡ್ಬೇಕು ನೀನು, ಆಯಿತಾ?
ಹ್ಞೂ ಸರಿ.
ಇದು ಡಿಪ್ಪರ್ ಅಂತಾರಲ್ಲ, ಡಿಪ್ಪರ್ ಇಲ್ಲ ಸ್ಟಿಕ್ ಅಂತೀವಲ್ಲ, ಸ್ಟಿಕ್ಕು ಅಲ್ಲೇನು ಕಾಣ್ತೈತಲ್ಲ ಅದೇ ಸ್ಟಿಕ್ಕು.
ಹ್ಞೂ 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 ಸರಿ.
ಆ ಪ್ಲೇಸಲ್ಲಿ ಇದನ್ನು ಮಾಡಿದ್ರೆ ಹಂಗೆ ಮೇಲೆ ಹೋಗುತ್ತೆ.
ಹ್ಞೂ
ಈ ಪ್ಲೇಸಲ್ಲಿ ಮಾಡಿದ್ರೆ ಈ ಪ್ಲೇಸಲ್ಲಿ ಮಾಡಿದ್ರೆ ಡೌನ್ ಆಗುತ್ತೆ.
ಹ್ಞೂ ಹ್ಞೂ
ಇದು ಡಿಪ್ಪರು, ಇದು ಬಕೆಟು, ನೆನ್ಪಿಟ್ಕೊ, ಆಯಿತಾ? ನಾನು ಅವಾಗ ಆಮೇಲೆ ಹೇಳ್ತೀನಿ ಯಾವ್ಯಾವ ಪ್ಲೇಸಲ್ಲಿ ಏನೇನು ವರ್ಕ್ ಮಾಡ್ಬೇಕಂತ. ಆ ಪ್ಲೇಸಲ್ಲಿ ನೀನು ವರ್ಕ್ ಮಾಡು
ಹ್ಞೂ ಸರಿ.
ಕ್ಲೀನಾಗಿ ಮೈಂಡಲ್ಲಿ ಇಟ್ಕೊ. ಇಷ್ಟೇ ನಿನ್ಗೆ ಆಪ್ರ ಆಪ್ರೇಟಿಂಗ್ ಇರೋದು, ಗೊತ್ತಿರೋದು ನಿನಗೆ ಗೊತ್ತಾಗಬೇಕಾಗಿರೋದು. ಮತ್ತು ಪಕ್ಕದ ಲಿವರ್ಲಿ, ಈ ಲಿವರ್ಲಿ ಸ್ವಿಮ್ಮಿಂಗು ಮತ್ತು boom. Swimming left left right ಮತ್ತು ಲೆಫ್ಟು ವರ್ಕ್ ಮಾಡೋ ಸ್ವಿಮ್ಮಿಂಗ್ ಹೋಗುತ್ತಲ್ಲ ಅದು ಇದು. ಮತ್ತು ಬೂಮು, ಬೂಮ್ ಯಾವುದು?
ಹ್ಞೂ
ಇದು.
ಹ್ಞೂ
ಈ ಯಾವುದಿದು? ಇದೇ ಬೂಮು, ಆಯಿತಾ? ಈ ಪ್ಲೇಸಲ್ಲಿ ಮಾಡಿದ್ರೆ ರೈಟಿಗೆ ಸ್ವಿಮ್ಮಿಂಗ್ ಆಗುತ್ತೆ, ಆಯಿತಾ? ಈ ಪ್ಲೇಸಲ್ಲಿ ಮಾಡಿದ್ರೆ ಲೆಫ್ಟಿಗೆ ಸ್ವಿಮ್ಮಿಂಗ್ ಆಗುತ್ತೆ.
ಹ್ಞೂ
ಈ ಬೋಲ್ಟ್ ನೇರಕ್ಕೆ ಮಾಡ್ಬೇಕು ನೀನು.
ಹ್ಞೂ
ಮತ್ತು ಈ ಪ್ಲೇಸಲ್ಲಿ ಮಾಡಿದ್ರೆ ಬೂಮು
ಹ್ಞೂ
ಡೌನ್ ಆಗುತ್ತೆ ಈ ಪ್ಲೇಸಲ್ಲಿ. ನೀನು ಈ ಪ್ಲೇಸಲ್ಲೇ ಮಾಡ್ಬೇಕು ನೀನು ವರ್ಕು. ಮತ್ತು ಈ ಪ್ಲೇಸಲ್ಲಿ ಮಾಡಿದ್ರೆ ಬೂಮು, ಈ ಪ್ಲೇಸಲ್ಲಿ ಮಾಡಿದ್ರೆ ಬೂಮು ಮೇಲೆ ಬರುತ್ತೆ, ಓಕೆನಾ?
ಹ್ಞೂ
ಈಗ ನಿನಗೆ ಯಾವ್ಯಾವ ಪ್ಲೇಸಲ್ಲಿ ಏನೇನಿದೆ ಅಂತ ಹೇಳ್ಕೊಡೋ ನೋಡೋಣ, ಹೇಳು ನೋಡೋಣ.
ಇದು ಸ್ಟಿಕ್ಕು.
ಹಾಂ
ಇದು ಮೇಲೆತ್ತೋದು ಸ್ಟಿಕ್ಕು.
ಹಾಂ ಸ್ಟಿಕ್ಕಿಂದು ಇವೆರಡು ಲಿವರು. ಹಾಂ
ಹ್ಞೂ ಇದು ಲೋಡ್ ಮಾಡೋದು ಬಕೆಟು.
ಹಾಂ ಹಾಂ
ಇದು ಅನ್ಲೋಡು. ಇದು ಬೂಮು.
ಹಾಂ ಇಲ್ಲ ಇಲ್ಲ, ಅದು ಬೂಮ್ ಅಲ್ಲ, ಇದು ಸ್ವಿಮ್ಮಿಂಗು. ಇದು right side swimming, left side swimming.
ಹ್ಞೂ
ಇದು ಆಪೋಸಿಟ್ ಆಪೋಸಿಟು, ಆಯಿತಾ?
ಸರಿ. ಹಾಂ.
ಮತ್ತಿದು ಡೌನ್ ಮಾ ಡೌನ್ ಆಗಲಿಕ್ಕೆ ಬೂಮ್ ಡೌನ್ ಲಾ ಡೌನ್ ಆಗಲಿಕ್ಕೆ ಬೂಮಿಂದಿದು ಕೆಳಗಡೆ ಇಳಿಲಿಕ್ಕೆ.
ಹ್ಞೂ. ಸರಿ.
ಇದು ಮೇಲ್ ಬರಲಿಕ್ಕೆ, ಬೂಮ್ ಹಂಗೆ ಮೇಲ್ ಬರುತ್ತಲ್ಲ ಅದು ಮೇಲ್ ಹಿಂದ್ಗಡೆ ಎಳೆದ್ರೆ ಹಂಗೆ ಮೇಲ್ ಬರುತ್ತೆ ಬೂಮು, ಆಯಿತಾ?
ಹ್ಞೂ. ಹ್ಞೂ.
ನೆನ್ಪಿಟ್ಕೊ, ನಾನು ಆಮೇಲೆ ಹೇಳ್ಕೊಡ್ತೀನಿ. ಅದೇ ಥರ ಯಾವ್ಯಾವ ಪ್ಲೇಸಲ್ಲಿ ಏನೇನು ವರ್ಕ್ ಮಾಡಂದಾಗ ಆ ಪ್ಲೇಸಲ್ಲಿ ವರ್ಕ್ ಮಾಡಾಯ್ತಾ.
ಹ್ಞೂ.
ಇವೆರಡು ಸ್ಟೆಪ್ಲೈಸರು.
ಹ್ಞೂ.
ಸ್ಟೆಪ್ಲೈಸರ್ ಅಂದರೆ ಕೆಳಗಡೆ ಡೌನು, ನಿಮಗೆ ನಾನು ಗಾಡಿ ಕೆಲಸ ಮಾಡ್ಬೇಕಿದ್ರೆ ಈ ಸ್ಟೆಪ್ಲೈಸರು ಹಾಕ್ಕೊಂಡು ಕೆಲಸ ಮಾಡಬೇಕು, ಆಯಿತಾ? ಸ್ಟೆಪ್ಲೈಸರ್ ನಿಮ್ಗೆ ಹೇಳ್ಕೊಟ್ಟಿದ್ನಲ್ಲ ಮೊನ್ನೆ, ಅದೇ.
ಹ್ಞೂ. ಸರಿ.
ಓಕೆ, ಸ್ಟಾರ್ಟ್ ಆಯಿತು. ಇದ್ರ ಮೇಲೆ ಕೈ ಇಟ್ಕೊ, ಆ ಕಡೆ ಒಂದು ಕೈ ಇಟ್ಕೊ. ಈಗ ನಾನು ಹೇಳ್ತೀನಿ ಅದೊಂದು ಪೊಸಿಷನಲ್ಲಿ ಬಕೆಟ್ನ ವರ್ಕ್ ಮಾಡಾಯ್ತಾ. ಫಸ್ಟು ಭೂಮಿ ಎತ್ಕೊ. ಭೂಮಿಂದ ಯಾವ್ದು ಹೇಳು? ಭೂಮಿಂದ ಯಾವ್ದು ಹೇಳು? ಆ ಪ್ಲೇಸಲ್ಲಿ ಭೂಮಿ ವರ್ಕ್, ಭೂಮಿ ಎತ್ಕೊ. ಆಮೇಲೆ ಇದು ಸ್ವಿಮ್ಮಿಂಗ್ ಹೇಳ್ಕೊಟ್ಟಿದ್ನಲ್ಲ, ಇದು ಸ್ವಿಮ್ಮಿಂಗು. ಈ ಕಡೆ ಸ್ವಿಮ್ಮಿಂಗ್ ತಗೋ, ನಿಧಾನ ನಿಧಾನ. ಈಗ ಆ ಕಡೆ ಸ್ವಿಮ್ಮಿಂಗ್ ಮಾಡು, ಅದೇ ಪ್ಲೇಸಿಗೆ. ಸಾಕು ಸಾಕು ಸಾಕು, ವಿಡಿಯೋದಲ್ಲಿ ಕಾಣಲ್ಲ. ಈಗ ಬಕೆಟು ಬಕೆಟ್ ಅಲ್ಲಿ ಕಾಣ್ತಿದೆಯಲ್ಲ, ಬಕೆಟ್ ಮಾರ್ಕ್ ನೀನು ತೋರಿಸಿ ತೋರಿಸ್ಕೊಟ್ಟಿನಲ್ಲ, ಆ ಪ್ಲೇಸಿಗೆ ನೀನು ವರ್ಕ್ ಮಾಡು. ಬಕೆಟ್ ಲೋಡ್ ಮಾಡು, ಬಕೆಟ್ ಅನ್ಲೋಡ್ ಮಾಡು. ಈಗ ಸ್ಟಿಕ್ಕು, ಸ್ಟಿಕ್ ಯಾವ್ದು ಹೇಳು?
ಇದು.
ಹಾಂ, ಆ ಸ್ಟಿಕ್ಕನ್ನು ವರ್ಕ್ ಮಾಡು. ಸ್ಟಿಕ್ಕು ಅದ್ರ ಆಪೋಸಿಟು ಆಪೋಸಿಟು ಮೇಲ್ಗಡೆ ತಗೋ, ಸ್ಟಿಕ್ಕು ಮೇಲ್ಗಡೆ ತಗೋ. ಓಕೆ ಸಾಕು. ಹಂಗೆ ಡೌನ್ ಮಾಡು, ಡೌನ್ ಮಾಡು ಸ್ಟಿಕ್ಕು, ಸಾಕು. ಈಗ ಭೂಮಿ ಇದೆಯಲ್ಲ, ಭೂಮಿ ತೋರಿಸ್ಕೊಟ್ಟಿದ್ದೀನಲ್ಲ ನೋಡು, ಇದು ಭೂಮು.
ಹ್ಞೂ.
ಈ ಪ್ಲೇಸಲ್ಲಿ ಭೂಮಿ ಇದೆ, ಆ ಭೂಮಿನ ಡೌನ್ ಮಾಡು, ಸಾಕು.
ಸರಿ.
ಹಂಗೆ ಮೇಲೆತ್ತು.
ಸಾಕು ಸಾಕು. ಈಗ ಗೊತ್ತಾಯ್ತಲ್ಲ ಯಾವ್ಯಾವ ಪ್ಲೇಸಲ್ಲಿ ಏನೇನು ಐತೆ ಅಂತ. ಒಂದ್ಸಲ ಸ್ವಿಮ್ಮಿಂಗ್ ಮಾಡು. ಸಾಕು ಸಾಕು. ನಾ ಲೆಫ್ಟ್ ಮಾಡ್ಕೊ ಮತ್ತೆ. ಓಕೆ, ಬೂಮ್ ಮಾಡ್ಕೊ, ಬೂಮ್ ಡೌನ್ ಮಾಡು. ಹಾಂ, ಡೌನ್ ಎತ್ತು, ಬೂಮ್ ಬೂಮ್ ಎತ್ತು. ಓಕೆ, ಈಗ ಸ್ಟಿಕ್ಕು ಮತ್ತೆ ಬಕೆಟ್ ಬಕೆಟ್ ಲೋಡ್ ಮಾಡ್ಕೊ, ಅನ್ಲೋಡ್ ಮಾಡು. ಸ್ಟಿಕ್ ಮೇಲೆ ತಳ್ಳು. ಸಾಕು, ಕೆಳಗಿಳಿಸು ಕೆಳಗಿಳಿಸು, ಅದೇ ಪ್ಲೇ ಸೇಮ್. ಈಗ ಗೊತ್ತಾಯ್ತಲ್ಲ? ಈಗ ಆರ್ ಪಿ ಎಮ್ ಕೊಟ್ಟು ಮಣ್ಣು ತುಂಬ್ಕೊ, ನಿಧಾನಕ್ಕೆ ತುಂಬ್ಕೊ. ಆರ್ ಪಿ ಎಮ್ ಕೊಡು. ಸಾಕು ಸಾಕು. ಇದು ಸ್ಟೆಪ್ಲೈಸರು, ಸ್ಟೆಪ್ಲೈಸರ್ ಹಾಕೋ ಸ್ವಲ್ಪ. ಹ್ಞೂ ಸಾಕು. ಭೂಮಿ ಎತ್ಕೊ, ಭೂಮಿ ಎತ್ಕೊ. ಬಕೆಟ್ ಅನ್ಲೋಡ್ ಮಾಡು. ಮತ್ತೆ ಎತ್ಕೊ, ಮತ್ತೆ ಎತ್ಕೊ. ಸ್ಟಿಕ್ ಸ್ವಲ್ಪ ಮುಂದೆ ತಳ್ಳು. ಗುಂಡಿ ಹೊಡಿಬೇಡ, ಹೇಳಿ ನಿಧಾನ ಕೇಳಿ. ಲೋಡ್ ಮಾಡ್ಕೊ, ಬಕೆಟ್ ಲೋಡ್ ಮಾಡ್ಕೊ. ಸಾಕು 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 ಸಾಕು. ಜಾಸ್ತಿ ಆನ್ ಲೋಡ್ ಮಾಡ್ಕೊಂಡ್ರೆ ಬಕ್ ಮಣ್ಣೆಲ್ಲ ಚೆಲ್ಲೋಗುತ್ತೆ. ಲೈಟಾಗಿ ಸ ಆನ್ ಲೋಡ್ ಮಾಡ್ಕೋಬೇಕು. ಹಂಗೆ ಲೆಫ್ಟಿಗೆ ಸ್ವಿಮ್ಮಿಂಗ್ ಹೊಡ್ಕೊಂಡು ಆ ಕಡೆ ಅನ್ಲೋಡ್ ಮಾಡ್ಕೊ. ಸಾಕು ಸಾಕು ಸಾಕು. ಎಲ್ಲ ಅನ್ಲೋಡ್ ಮಾಡು.
ನಿಲ್ಲಿಸು, ಒಂದು ಜಾಗದಲ್ಲಿ ನಿಲ್ಲಿಸು ಸಾಕು. ಈಗ ಬೇಗ ಆಫ್ ಮಾಡು. R P M R P M ಕಮ್ಮಿ ಮಾಡು ಫಸ್ಟು, ಬೇಗ ಆಫ್ ಮಾಡು. ಈಗ ನಿನಗೆ ಗಾಡಿ ಸ್ಟಾರ್ಟ್ ಮಾಡೋದು ಯಾವ್ಯಾವ ಪ್ಲೇಸಲ್ಲಿ ಏನೇನಿದೆ ಅಂತ ಗೊತ್ತಾಯಿತು.
ಸರಿ.
ಏನು ವಿಡಿಯೋ ತೆಗಿತಾರಲ್ಲ?
ಸ್ಟಾರ್ಟ್ ಮಾಡು. ನೋಡಿ ಫ್ರೆಂಡ್, ಈಗ ನಮ್ಮ ಹುಡುಗ ಹೊಸ್ದಾಗಿ ಸ್ಟಾರ್ಟ್ ಮಾಡಿ ಕಲಿತವನೆ. ನೋಡಿ ಯಾವ ರೀತಿ ಕಲಿತವನಂತ ಹೇಳ್ಕೊಟ್ಟಿದ್ದೀನಿ, ಸ್ವಲ್ಪ ಸ್ವಲ್ಪ ಮಾಡ್ತವನೆ.
ಓ, ಈ ರೆಕಾರ್ಡಿಂಗೇ ಆಗ್ತಾ ಇಲ್ಲ. ಕೆಂಪು ಅಮುಕು ಬಟನ್ ಅದು ಹೋಗ್ಬಿಡ್ತಾ?
ನೋಡಿ ಫ್ರೆಂಡ್, ಸ್ವಿಮ್ಮಿಂಗ್ ಕಂಟ್ರೋಲ್ ಸಿಗ್ತಲ್ಲ ಅವನಿಗೆ. ಇನ್ನೊಂದು ವಾರದಲ್ಲೇ ಸ್ವಲ್ಪ ಸ್ವಲ್ಪ ಸ್ಟಡಿ ಆಗ್ತಾನೆ. ಮತ್ತೊಂದು ಸಲ ವೀಡಿಯೋ ಮಾಡಾಕ್ತೀನಿ. ಮಣ್ಣು ಬಕೆಟಿಗೆ ಚೆಲ್ ಚೆಲ್ಕೊಳ್ತಾ ಮಾಡ್ತವನೆ. ಬಕೆಟಲ್ಲಿ ಮಣ್ಣು ನಿಲ್ತಲ್ಲ ಅವನ ಹತ್ರ, ಚೆಲ್ತೈತೆ. ಸುಮಾರು ಹೈಟ್ ಇದೆ ಮಣ್ಣು. ನೋಡಿರಿ, ಸ್ವಿಮ್ಮಿಂಗ್ ಕಂಟ್ರೋಲ್ ಆಗ್ತಲ್ಲ ಅವನಿಗೆ. ಇನ್ನೊಂದು ವಾರದಲ್ಲೇ ಸ್ಟಡಿ ಆಗ್ತಾನೆ ಅವನು. ಮಣ್ಣು ತುಂಬ ಹೈಟ್ ಇದೆಯಲ್ಲ, ಸ್ವಲ್ಪ ಹೆದರುತ್ತವನೆ. ಈ ವಿಡಿಯೋ ನಿಮ್ಗೆ ತುಂಬ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಒತ್ತಿ.
ಓಯ್.
ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಆಗೋದಂತೂ ಮರಿಬೇಡಿ. Thank you.